ಈ ಏನು ಒಂದು ನೂರು ಕೋಟಿ ಸಾವಿರ ಕೋಟಿದ್ದು ಅದ್ರ ಬಗ್ಗೆ ನನಗೆ ಅಂಡರ್ಸ್ಟ್ಯಾಂಡಿಂಗು ಇಲ್ಲ, ಸುಮ್ಮನೆ ಮಾತಾಡಿದರೆ ತಪ್ಪಾಗುತ್ತೆ. ಬಟ್ ಈ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಬಗ್ಗೆ ಮಾತಾಡೋದಾದರೆ ಒಂದು ಒಳ್ಳೆ ಕತೆ ಮಾಡಿ ಸರ್, ಒಳ್ಳೆ ಪರ್ಫಾರ್ಮೆನ್ಸಸ್ ಇದ್ದು ಫಿಲ್ಮ್ ಗೆದ್ದೇ ಗೆಲ್ಲುತ್ತೆ ಸರ್. ತುಂಬ ಓವರ್ ಪ್ರೈಸ್ ಮಾಡಿ ತೊಗೊಂಡ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಸಿನಿಮಾಗಳನ್ನು ತೊಗೊಂಡ್ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಕನ್ನಡ ಹಿಂದಿ ಎಲ್ಲ.
ದೊಡ್ಡ ದೊಡ್ಡ ಸಿನಿಮಾಗಳನ್ನ ತಗೊಂಡು, ಇನ್ಕ್ಲೂಡಿಂಗ್ ಕನ್ನಡ.
ಸೊ ಆ ಬಜೆಟಲ್ಲಿ ಎಕ್ಸಾಸ್ಟ್ ಮಾಡಿ ಅಗೇನ್ ಅದೊಂಥರ ಬೇರೆ ಚಿಕ್ಕ ಚಿಕ್ಕ ಫಿಲ್ಮ್ಗಳಿಗೆ ಬಜೆಟ್ ಇಲ್ದಂಗೆ ಆಗ್ಬಿಟ್ಟಿದೆ.
ಈ ಇನ್ನೂರು ಸಿನಿಮಾಗಳೇನು ಫ್ಲಾಪ್ ಆಗಿವೆ, ಅದ್ರ ಕಾಂಟೆಂಟ್ ಚೆನ್ನಾಗಿಲ್ಲ ಅಂತ ಹೇಳಕ್ ನಾವು ಯಾರು? ಹೆಂಗೆ ಸಾಧ್ಯ? ನಾವು ನೋಡ್ದೇನೆ.
ಅಟ್ಲೀಸ್ಟ್ ಒಂದು five hundred Book My Show ratings ಇದೆಯಾ? ಈ ಒಂದು ಏನೋ ಪ್ಲ್ಯಾಟ್ಫಾರ್ಮ್ ಥ್ರೂ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಂದರೆ, find the right guy to send your film to O T T. ಅಲ್ಲೂ mistake ಆಗ್ತಾ ಇದೆ sir ಒಂದಷ್ಟು.
And who is that and who is that right guy? Kannada ಸಿನಿಮಾಗಳನ್ನ ಓ ಟಿ ಟಿನಲ್ಲಿ ತಗೋತಾ ಇಲ್ಲ ಅಥವಾ ಅದನ್ನು ಅದ್ರ ಬಗ್ಗೆ ಏನು ಹೇಳಕ್ಕೆ ಇಷ್ಟಪಡ್ತೀನಿ?
ಹಾಂ how ಕರೆಕ್ಟ್ ಸರ್, ಹೌದು. ಈಗ ನಮ್ಮದು ಹೊಸ ದಿನಚರಿ ಡಿಸೆಂಬರ್, ಅದ್ರದ್ದು ಎಕ್ಸಾಂಪಲ್ ತೊಗೊಂಡು ಹೇಳ್ತೀನಿ. ಡಿಸೆಂಬರ್ ಟ್ವೆಂಟಿ ಟೂ ಅಲ್ಲಿ ಅದು ರಿಲೀಸ್ ಆಯಿತು. ಜನವರಿಯಲ್ಲಿ ನಮಗೊಂದು ಆಫರ್ ಬಂತು. ನಾನು ಮುಂಬೈಯಲ್ಲಿದ್ದೆ ಒಂದು ಹಿಂದಿ ಪ್ರಾಜೆಕ್ಟ್ಗೋಸ್ಕರ. ಸೊ ಮುಂಬೈಯಲ್ಲಿ ಒಬ್ಬರ ಥ್ರೂ ನಾವು ಮಾಡಿಸ್ತಾ ಇದ್ವಿ. ಸೊ ನಮ್ಮ ಕೋ ಪ್ರೊಡ್ಯೂಸರ್ ಕಾಂಟ್ಯಾಕ್ಟ್ ಅದು. ಸೊ ಮಾತಾಡ್ತಾ ಇದ್ವಿ. ಆವಾಗ ಒಂದು ಆಫರ್ ಬಂತು ನನಗೆ, ಒಂದು ಎಕ್ಸ್ ಅಮೌಂಟ್ಗೆ ಆಫರ್ ಬಂತು. ಇಲ್ಲ ಎಕ್ಸ್ ಅಮೌಂಟಿಗೆ ಕೊಟ್ಬಿಡಿ, ಇಲ್ಲ ಅಂತಂದರೆ ನಾವು ಶೇರಿಂಗ್ ಬೇಸಿಸ್ ಮೇಲೆ ಹಾಕಿ ನೀವು ಅಮೆಜಾನ್ನಲ್ಲಿ ಅಂತ. ನಾನು ತುಂಬ ಕ್ಲಿಯರ್ ಇದ್ದೆ, ಇಲ್ಲ ನಾವು ಶೇರಿಂಗ್ ಬೇಸಿಸಲ್ಲೂ ಕೊಡಲ್ಲ, ಮತ್ತು ನೀವು ಕೇಳಿದ್ದ ಅಮೌಂಟ್ಗೂ ನಾವು ಕೊಡಲ್ಲ ಅಂತ. ಸೊ ಆ ಜನವರಿಯಲ್ಲಿ ಇದು ಡಿಸ್ಕಷನ್ ಆಗಿತ್ತು. ನಾನು ಆಗಸ್ಟ್ವರೆಗೂ ವೇಟ್ ಮಾಡಿದ್ದೆ. ಮಲ್ಟಿಪಲ್ ಏನೋ ಚಾನಲ್ಸ್ ನಾನು ಟ್ರೈ ಮಾಡ್ತಾಯಿದ್ದೆ. ಆಗಸ್ಟ್ವರೆಗೂ ನಮ್ದು ಏನೂ ಆಗಲಿಲ್ಲ. ಬಟ್ ಆಗಸ್ಟ್ ಅಲ್ಲಿ ಸೇಮ್ ಫಿಲ್ಮು ಟೆನ್ ಎಕ್ಸ್ಗೆ ಹೋಯಿತು.
ಓಹೋ, ಓಕೆ,
ನಾನೇನು ಅಮೌಂಟ್ ಹೇಳ್ತಾ ಇಲ್ಲ, ಯಾಕಂದರೆ ಅದು ಬೇಡ.
ಗೊತ್ತಾಯ್ತು.
ಓಕೆ, ಎಕ್ಸ್ ಟೆನ್ ಎಕ್ಸ್ ಅಂತ ನಾನು ಹೇಳ್ತಾ ಇದ್ದೀನಿ, ಸೇಮ್ ಫಿಲ್ಮ್. ಸೊ ಒಂದೊಂದು ಸಲ ಏನಾಗುತ್ತೆ ಸರ್, ನಿಮ್ಮ ಕಾಂಟೆಂಟ್ ಮೇಲೆ ನಿಮಗೆ ನಂಬಿಕೆ ಇದ್ದರೆ ನೀವು ವೇಟ್ ಮಾಡಬೇಕಾಗುತ್ತೆ. ಬಟ್ ಒಂದೊಂದು ಸಲ ಏನಾಗುತ್ತೆ, ಪಾಪ ನನಗೆ ನನ್ನ ಪ್ರೊಡ್ಯೂಸರ್ ಪ್ರೆಷರ್ ಇರಲಿಲ್ಲ, ನನ್ನ ಇನ್ವೆಸ್ಟರ್ ಪ್ರೆಷರ್ ಇರಲಿಲ್ಲ. ಇಲ್ಲ ಗಂಗಾಧರ್ ನಮ್ಮ ಹಣ ಕೊಡಿ, ಸೇಲ್ ಮಾಡಿ ಹಣ ಕೊಡಿ ಅಥವಾ ಏನು ಅಂತ. ಸೊ ಹೀಗಾಗಿ ನಾವು ವೇಟ್ ಮಾಡಿದ್ವಿ, ಅದನ್ನು ನೀಟಾಗಿ ರಿಕವರ್ ಮಾಡಿದ್ವಿ. So this is where the team comes into place sir. ಆಗಲೇ ನಾವು ಮಾತಾಡ್ತಾ ಇದ್ವಲ್ಲ, ಡೈರೆಕ್ಟರ್ ಪ್ರೊಡ್ಯೂಸರ್ ನಡುವೆ understanding is very important. So O T Ts ಹಾಂ ಈ ಕಂಡೀಷನ್ ಅವಾಗಿತ್ತು. ಈಗ ಅದಕ್ಕಿಂತ ಸ್ವಲ್ಪ ಕೆಟ್ಟ ಇದೆ, ಕೆಟ್ಟದಾಗಿದೆ ಕಂಡೀಷನ್ನು. ಯಾಕಂದರೆ ಒಂದು ಒ ಟಿ ಟಿ ಅವರು ನಾವು ತೊಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಅದೇ ಒ ಟಿ ಟಿಯಲ್ಲಿ ನಾನು ಏನೋ ಫಿಲ್ಮ್ ಇರೋದು, ನೆಟ್ಫ್ಲಿಕ್ಸಲ್ಲೇ ನಂದಿರೋದು. ಓಕೆ, ಆ ಟೈಮಲ್ಲಿ ತೊಗೊಳ್ತಾ ಇದ್ರು, ಈಗ ತೊಗೊಳ್ಳಲ್ಲ ಅಂತ ಹೇಳಿದ್ದಾರೆ. ಬಟ್ ಅದೇ ಕಾಂತಾರ ತೊಗೊಂಡಿದ್ದಾರೆ, ಹಿಂದಿ ಡಬ್ಡ್ ವರ್ಷನ್ ತೊಗೊಂಡಿದ್ದಾರೆ. ಸೊ ಎಕ್ಸೆಪ್ಷನ್ ಅವ್ರು ಮಾಡ್ತಾರೆ, ನಿಮ್ಮ ಫಿಲ್ಮ್ ತುಂಬ ಚೆನ್ನಾಗಿದ್ದರೆ.
ಕರೆಕ್ಟ್.
ಸೊ ಮಾಡೋದೇ ಇಲ್ಲ ಅಂತಲ್ಲ. ಆ್ಯಂಡ್ ಇನ್ನೊಂದು ಬೇರೆ ಬೇರೆ ಒ ಟಿ ಟಿಗಳದ್ದು ಬೇರೆ ಬೇರೆ ಪ್ರಾಬ್ಲಮ್ಸ್ ನಡೀತಾ ಇದೆ. ನಾನು ಮುಂಬೈಯಲ್ಲಿ ವೆರಿ ಕ್ಲೋಸ್ಲಿ ನೋಡಿದ್ದೀನಿ ಇದನ್ನು, ಏನೇನು ಪ್ರಾಬ್ಲಮ್ ನಡೀತಾ ಇದೆ. ಯಾಕಂದರೆ ದೊಡ್ಡ ಲೆವೆಲಲ್ಲಿ ಪ್ರಾಬ್ಲಮ್ ಇದೆ ಅದು.
ಲೈಕ್
ಈ ಅಂದರೆ ಬೇರೆ ಬೇರೆ ಬಿಗ್ ಬಿಗ್ ಒ ಟಿ ಟೀಸಲ್ಲಿ ಸರ್, ಮೇನ್ ಏನು ಮೇಲ್ ಕೂತಿದಾರಲ್ಲ, ಅವ್ರು ತೊಗೊಂಡಿರೋ ಕೆಲವು ಫಿಲ್ಮ್ಗಳು ತುಂಬ ಕೆಟ್ಟದಾಗಿದೆ. ತುಂಬ ಓವರ್ ಪ್ರೈಸ್ ಮಾಡಿ ತೊಗೊಂಡ್ಬಿಟ್ಟಿದ್ದಾರೆ, ದೊಡ್ಡ ದೊಡ್ಡ ಸಿನಿಮಾಗಳನ್ನು ತೊಗೊಂಡ್ಬಿಟ್ಟಿದ್ದಾರೆ, ಇನ್ಕ್ಲೂಡಿಂಗ್ ಕನ್ನಡ ಕನ್ನಡ ಹಿಂದಿ ಎಲ್ಲ.
ದೊಡ್ಡ ದೊಡ್ಡ ಸಿನಿಮಾಗಳನ್ನ ತೊಗೊಂಡು, ಇನ್ಕ್ಲೂಡಿಂಗ್ ಕನ್ನಡ.
ಸೊ ಆ ಬಜೆಟಲ್ಲಿ ಎಕ್ಸಾಸ್ಟ್ ಮಾಡಿ ಅಗೇನ್ ಅದೊಂಥರ ಬೇರೆ ಚಿಕ್ಕ ಚಿಕ್ಕ ಫಿಲ್ಮ್ಗಳಿಗೆ ಬಜೆಟ್ ಇಲ್ದಂಗೆ ಆಗ್ಬಿಟ್ಟಿದೆ. ಸೊ ನನ್ನ ಪ್ರಕಾರ ಅದು ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಒಂದು ಸ್ವಲ್ಪ ಕರೆಕ್ಟ್ ಆಗುತ್ತೆ. ಸೊ ಈ ಒಂದು ಹೊಸ ಫ್ರೆಶ್ ಫಂಡ್ಸ್ ಬಂದಾಗ, ಅಥವಾ ಯಾಕಂದರೆ ಅಲ್ಲಿ ಕಂಪ್ಲೀಟ್ ಟೀಮ್ಸನ್ನು ತೆಗೆದು ಬೇರೆ ಟೀಮ್ಗಳನ್ನು ಈಗ ಹಾಕಿದ್ದಾರೆ.
ಹ್ಞೂ ಹ್ಞೂ
ನಾನು ನೋಡ್ದಂಗೆ ವೆರಿ ಕ್ಲೋಸ್ಲಿ ನಾನು ನೋಡಿದ್ದೀನಿ, ಹೊಸ ಟೀಮ್ ಬಂದಿದೆ. ಸೊ ಬಹುಶಃ ಮುಂದೆ ಬರೋ ವರ್ಷ ಒಳ್ಳೆ ಫಿಲ್ಮ್ಗಳಿಗೆ ಒಳ್ಳೆ ಆಫರ್ ಬರ್ಬೋದು ಬರ್ಬೋದು ಯಾ
ಓಕೆ ಓಕೆ ನಮಗೆ ಥಟ್ ಅಂತ ನೆನಪಿಗೆ ಬರೋದು ಕನ್ನಡದ ಒಂದು ಐದಾರು ವರ್ಷ, ಏಳೆಂಟು ವರ್ಷ ಅಂತಂದರೆ K G F one, K G F two, Kantara, ಈ ಥರ ಸಿನಿಮಾಗಳು ನೆನಪಿಗೆ ಬರ್ತವೆ.
ಹೌದು,
ಇದು ಬಿಟ್ಟು ಒಂದಷ್ಟು ಸಿನಿಮಾಗಳು ಕೂಡ ನೆನಪಿಗೆ ಬರ್ತವೆ.
ಓಕೆ, ತುಂಬ ಚಿಕ್ಕ ಫಿಲ್ಮ್ಗಳು ತುಂಬ ಚೆನ್ನಾಗಿ ಮಾಡಿದ್ದಾವೆ ಇವತ್ತು.
ಹ್ಞೂ ಹಾಂ, ನಮ್ಮ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ನಿಮ್ಮ ನೆನಪು ಬಂದಂಗೆ.
ಯಾ ಒಂದಷ್ಟು ಫಿಲ್ಮ್ಗಳು. ಎಸ್ ಎಸ್ ಎಸ್
ಆದರೆ ಸುಮಾರು ಸಿನಿಮಾಗಳಿದೆ, ನನ್ನ ಈಗ ನನಗೆ ನೆನಪಿಗೆ ಬಂದದ್ದು ಹೇಳ್ತಾ ಇರೋದು. ಓಕೆ, ಈಗ ಕನ್ನಡದ ನಿರ್ದೇಶಕರಾದಂಥ ಪ್ರಶಾಂತ್ ನೀಲ್ ಅವರು ತೆಲುಗುಗೆ ಹೋಗಿ ಸಲಾರ್ ಅಂತ ಸಿನಿಮಾ ಮಾಡಿದರು. ಅದರದ್ದು ಡಬ್ಬಿಂಗ್ ಕನ್ನಡದಲ್ಲೂ ಕೂಡ ಇತ್ತು, ಅದು ಕೂಡ ತುಂಬ ಚೆನ್ನಾಗಿ ಹೋಗ್ತಾರೆ. ಓಕೆ, ಇನ್ನು ಹಿಂದಿ ಕಡೆ ನೋಡಿದರೆ ಜವಾನು, ಪಠಾಣ್ ಇವೆಲ್ಲ ಸಿನಿಮಾಗಳು ಚೆನ್ನಾಗಿ ಹೋದವು. Because ತುಂಬ ದಿನ ಆಗಿತ್ತು ಆ ಥರ ಸಿನಿಮಾಗಳು ನೋಡಿ ಜನರಿಗೆ ಒಂದು ನೋಡಿದರು. ಆಮೇಲೆ ಟೈಗರ್ ತ್ರೀ ನನ್ನ ಪ್ರಕಾರ ಚೆನ್ನಾಗಿ ಹೋಗಲಿಲ್ಲ ಅಷ್ಟೊಂದು.
ಹೋಗಲಿಲ್ಲ. ಹೌದು ಸರ್,
ಆಮೇಲೆ ಆ್ಯನಿಮಲ್ ತುಂಬ ಚೆನ್ನಾಗಿ ಹೋಯ್ತು, ಸಾವಿರ ಕೋಟಿಗಿನ ಜಾಸ್ತಿ ಗಳಿಸ್ತು.
ಓಕೆ
ಸೊ ಈ ಈ twenty four Kannada cinema industry ಪರ್ಸ್ಪೆಕ್ಟಿವಿಂದ ನೋಡೋದಾದರೆ ಯಾವ ಥರ ಸಿನಿಮಾಗಳು ಓಡ್ತವೆ, ಯಾವ ಥರ ಸಿನಿಮಾಗಳು ಜನ ನೋಡ್ತಾರೆ, ಈ ಕನ್ನಡ ಸಿನಿಮಾ ಮೇಕರ್ಸ್ ನಿರ್ಮಾಪಕರು ಯಾವ ಥರ ಯೋಚನೆ ಮಾಡಬೇಕು ಅಂತ ಅನ್ಸುತ್ತೆ ಗಂಗಾಧರ್ ನಿಮಗೆ?
ಸರ್, ನಾನು ನೋಡಿ ಇದನ್ನು ಒಂದು ಸ್ವಲ್ಪ ಟೈಮ್ ತೊಗೊಂಡು ಆನ್ಸರ್ ಮಾಡ್ತೀನಿ ಇದನ್ನು.
ಯಾ, ಪ್ಲೀಸ್ ಪ್ಲೀಸ್.
ಸೊ ಇದು ಎರಡು ಡಿಫ್ರೆಂಟ್ ವರ್ಡ್ಸ್ ಸರ್ ಈಗ ನಾವು ಮಾತಾಡ್ತಾ ಇರೋದು. ಈಗ ನೀವೇನು ಹೆಸರು ತೊಗೊಂಡ್ರಿ ಒಂದಷ್ಟು ಸಿನಿಮಾಗಳದ್ದು, K G F one, K G F two, ಆ ಸಿನಿಮಾಗಳು ಮಾಡಲಿಕ್ಕೆ ಐವತ್ತು ನೂರು ಕೋಟಿ ಬೇಕು, ಒಬ್ಬ ದೊಡ್ಡ ಸ್ಟಾರ್ ಬೇಕು, ಅದು ಎಲ್ಲರ ಕಡೆಯಿಂದ ಆಗಲ್ಲ. ಸೊ ಆ ಒಂದು ಫಿಲ್ಮ್ಗಳದ್ದು ಬಿಸ್ನೆಸ್ ಬರ್ತಾ ಇರುತ್ತೆ, ಹೋಗ್ತಾ ಇರುತ್ತೆ. ಬಟ್ ಅದ್ರ ಜೊತೆ ಇವತ್ತು ಇನ್ನೊಂದು ನಾವೇ ಕನ್ನಡದಲ್ಲಿ ನೀವು ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ, ಅವರೆಲ್ಲರೂ ಸೇರಿ ಮಾಡಿದ್ದು, ಯಂಗ್ ಗೈಸ್ ಎಲ್ಲ ಸೇರಿ ಮಾಡಿದ್ದು, ಆ ಫಿಲ್ಮು ನಡೀತು. ಇನ್ನೊಂದು ಫಿಲ್ಮ್ ಬಂದಿತ್ತು ಟ್ವೆಲ್ತ್ ಫೇಲ್ ಅಂತ ಹಿಂದಿಯಲ್ಲಿ. ಇವೆಲ್ಲದರ ನಡುವೆ ಫಿಫ್ಟಿ ಡೇಸ್ ರನ್ ಆಯಿತು. ಡೇ ಒನ್ ಕಲೆಕ್ಷನ್ ಆ ಫಿಲ್ಮದ್ದು ಒನ್ ಸಿ ಆರ್. ವಿಧು ವಿನೋದ್ ಚೋಪ್ರಾ ಡೈರೆಕ್ಟರ್ ಇದ್ರೂ ಬರೀ ಒನ್ ಸಿ ಆರ್ ಕಲೆಕ್ಷನ್ ಆಗಿತ್ತು day one. But film close ಆದಾಗ around sixty sixty five crore fifty days run ಆಯಿತು, ಬರೀ ವರ್ಡ್ ಆಫ್ ಮೌತಿಂದ. ಸೊ ನಂದು ಏನೇ ಇದ್ರು sir, this side of the industry I will talk, ಯಾಕಂದರೆ ಅದು ನನಗೆ ಅರ್ಥ ಆಗಲ್ಲ. ಈ ಏನು ಒಂದು ನೂರು ಕೋಟಿ ಸಾವಿರ ಕೋಟಿದ್ದು ಅದ್ರ ಬಗ್ಗೆ ನನಗೆ ಅಂಡರ್ಸ್ಟ್ಯಾಂಡಿಂಗು ಇಲ್ಲ, ಸುಮ್ಮನೆ ಮಾತಾಡಿದರೆ ತಪ್ಪಾಗುತ್ತೆ. ಬಟ್ ಈ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳ ಬಗ್ಗೆ ಮಾತಾಡೋದಾದರೆ ಒಂದು ಒಳ್ಳೆ ಕತೆ ಮಾಡಿ ಸರ್, ಒಳ್ಳೆ ಪರ್ಫಾರ್ಮೆನ್ಸಸ್ ಇದ್ದು ನೀಟಾಗಿ ಒಂದು ಪ್ರೆಸೆಂಟ್ ಮಾಡಿದರೆ ಫಿಲ್ಮ್ ಗೆದ್ದೇ ಗೆಲ್ಲುತ್ತೆ. ನನ್ನ ಪ್ರಕಾರ ನಾವು ಅದ್ರ ಮೇಲೆ ಫೋಕಸ್ ಮಾಡಬೇಕು. ಯಾಕಂತಂದರೆ ಈ ದೊಡ್ಡ ಫಿಲ್ಮ್ಗಳು ಒಂದು ಇಬ್ಬರು ಮೂರು ಜನ ಡೈರೆಕ್ಟರ್ ಮಾಡ್ಬೋದು ಅಥವಾ ಐದು ಜನ ಡೈರೆಕ್ಟರ್ಸ್ ಮಾಡ್ಬೋದು.
ಕರೆಕ್ಟ್,
ಬಟ್ ಇನ್ನೂ ಒಂದು ನೂರು ಜನ ಡೈರೆಕ್ಟರ್ಸ್ ಅಲ್ಲಿ ವೇಟ್ ಮಾಡ್ತಿದ್ದಾರೆ, ಇನ್ನೊಂದು ನೂರು ಜನ ಸ್ಮಾಲ್ ಪ್ರೊಡ್ಯೂಸರ್ಸ್ ವೇಟ್ ಮಾಡ್ತಿದ್ದಾರೆ. ಅವ್ರಿಗೆ ನಾವು ಏನು ಹೇಳಬೇಕು ಇಲ್ಲಿ, I mean from this point ಅಂತಂತಂದರೆ, ನಾವು ಟ್ವೆಲ್ತ್ ಫೇಲ್ ನೋಡಿ ಆ ರೀತಿ ಮಾಡೋಕ್ಕೆ ಟ್ರೈ ಮಾಡಬೇಕು. ನಮಗೆ ಆ್ಯನಿಮಲ್ನ ಕಾಪಿ ಮಾಡೋಕ್ಕಾಗಲ್ಲ, ಕೆ ಜಿ ಎಫ್ನ ಕಾಪಿ ಮಾಡೋಕ್ಕಾಗಲ್ಲ, ಯಾಕಂದರೆ ಅದಕ್ಕೆ ಬೇಕಾಗಿರೋ ಹಣನೇ ಬೇರೆ.
ಬೇರೆ, ಕರೆಕ್ಟ್.
ಅದು ಅದು ಆ ಆ ಫಂಡ್ಸ್ಗೆ ಆಕ್ಸೆಸ್ ಇರೋರು ತುಂಬ ಕಡಿಮೆ, ಅಥವಾ ಆ ರೀತಿ ಸ್ಟಾರ್ಸ್ಗೆ ಆಕ್ಸೆಸ್ ಇರೋರು ತುಂಬ ಕಡಿಮೆ.
Then then ಅಲ್ಲಿಗೆ ಅಲ್ಲಿಗೆ ನಾವು ತುಂಬ ಒಳ್ಳೆ ಇಂಟ್ರೆಸ್ಟಿಂಗ್ ಪಾಯಿಂಟಿಗೆ ಬಂದ್ವಿ, ಇಂಪಾರ್ಟೆಂಟ್ ಪಾಯಿಂಟಿಗೆ ಬಂದ್ವಿ. ಅಂದರೆ ಈಗ ನೋಡಿ, ಕೆ ಜಿ ಎಫ್, ಕಾಂತಾರ ಎಲ್ಲವನ್ನು ಸಾಲಾರ್ ಹೊರತುಪಡಿಸಿ, ಆ್ಯನಿಮಲ್ ಹೊರತುಪಡಿಸಿ ಕೂಡ ಒಂದು ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾಗಳು ಗೆಲ್ತವೆ ನೀವು ಚೆನ್ನಾಗಿ ಮಾಡಿದರೆ ಅನ್ನೋ ಮಾತನ್ನು ಅವ್ರು ಹೇಳಿ.
ಹಾಂ, ಅದಕ್ಕೆ ಕಾಂತಾರನೂ ಎಕ್ಸಾಂಪಲ್ಲೇ ಸರ್.
ಆ ಕಾಂತಾರನ ಎಕ್ಸಾಂಪಲ್ ಆಫ್ಕೋರ್ಸ್, ಅದೇನೋ ದೊಡ್ಡ ಬಜೆಟಿನ ಸಿನಿಮಾ ಅಲ್ಲ
ಯಾಕಂದರೆ ಅದು ಏನು ಐವತ್ತು ಕೋಟಿಯಲ್ಲಿ ಮಾಡಿರುವಂಥ ಫಿಲ್ಮ್ ಅಲ್ಲ, it's a miracle.
ಅಲ್ಲ ಹೌದು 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 ಹದಿನೈದು ಹದಿನಾರು ಕೋಟಿನಲ್ಲಿ ಮಾಡಿರುವಂಥ ಸಿನಿಮಾ ಅದು.
ಅದು ಅದು ಒಂಥರ ಎಸ್ ಕಾಂಟೆಂಟ್ ಓರಿಯೆಂಟೆಡ್ ಸಿನಿಮಾನೇ ಅದು.
ಹೌದು ಹೌದು.
ನಂಬರ್ ಗಳಿಸಿರೋ ನಂಬರ್ ನೋಡಿದರೆ ಅದು ಕಾಂಟೆಂಟಿಂದಾನೇ ಗೆದ್ದಿರೋ ಸಿನಿಮಾ.
ಬಟ್ ಇಷ್ಟೊಂದು ಅಂದರೆ ಇನ್ನೂರ ಹದಿನೈದು ಸಿನಿಮಾಗಳು ಏನು ಬಂದಿದೆ ಕನ್ನಡದಲ್ಲಿ, ಇದರಲ್ಲಿ ಕಾಂಟೆಂಟ್ ಈಗ ನಮ್ಗೆ ಹದಿನೈದು ಸಿನಿಮಾಗಳು ನೆನಪಿಗೆ ಬರ್ತವೆ, ಇನ್ನೂರು ಸಿನಿಮಾಗಳು ನೆನಪಿಗೆ ಬರಲ್ಲ. ಈ ಇನ್ನೂರು ಸಿನಿಮಾಗಳೇನು ಫ್ಲಾಪ್ ಆಗಿವೆ, ಅದ್ರ ಕಾಂಟೆಂಟ್ ಚೆನ್ನಾಗಿಲ್ಲ ಅಂತ ಹೇಳಕ್ಕೆ ನಾವು ಯಾರು, ಹೆಂಗೆ ಸಾಧ್ಯ? ನಾವು ನೋಡ್ದೇನೆ
ಈಗ ಅದು ಹೌದು ಸರ್, ನಾವು ಅದನ್ನು ಹೇಳೋಕ್ಕಾಗಲ್ಲ, ಅದನ್ನು ಹೇಳೋದು ತಪ್ಪು. ಯಾಕಂದರೆ ಆರ್ಟ್ is very personal. ಒಬ್ಬ ಡೈರೆಕ್ಟರ್ ಒಂದನ್ನು ಏನೋ ಆರ್ಟ್ ಪ್ರೊಜೆಕ್ಟ್ ಮಾಡಿದಾಗ cinema is a projection of artists thoughts and dreams or whatever you can call. So ಅದು ತಪ್ಪು. ಬಟ್ ಏನಾಗುತ್ತೆ ಸರ್, ಅಲ್ಟಿಮೇಟ್ಲಿ ಒಂದು ಜಜ್ಮೆಂಟ್ ಅಂತ ಇದೆಯಲ್ಲ, ಯಾರೋ ಒಂದು ಕಡೆ ಅದನ್ನು ಜಡ್ಜ್ ಮಾಡ್ತಾರೆ, ಒಂದು ಆಡಿಯನ್ಸು ಥಿಯೇಟ್ರಲ್ಲಿ ಜಡ್ಜ್ ಮಾಡ್ತಾರೆ. ಹೌದು, ಆರ್ಟನ್ನು ಜಡ್ಜ್ ಮಾಡಬಾರ್ದು, ಬಟ್ ಹಣ ಕೊಡೋರು ಅದನ್ನು ಜಡ್ಜ್ ಮಾಡೇ ಮಾಡ್ತಾರೆ.
ಮಾಡೇ ಮಾಡ್ತಾರೆ
ಇಲ್ಲಿ ಆಡಿಯನ್ಸ್ ಜಡ್ಜ್ ಮಾಡ್ತಾರೆ. ಇಲ್ಲ ಅಂತಂತಂದರೆ ನಿಮಗೆ ಓ ಟಿ ಟಿಗೆ ಹೋದ್ಮೇಲೆ ಓ ಟಿ ಟಿಯಲ್ಲಿ ಸ್ಕ್ರೀನಿಂಗ್ ಆಗುತ್ತೆ.
ಸರ್. ಓ ಟಿ ಟಿ ಭಾಗ್ಯ ಸಿಗಬೇಕಲ್ಲ,
ಹಾಂ, ಅದು ಓ ಟಿ ಟಿ ಭಾಗ್ಯ ಸಿಗಬೇಕಂತಂದರೆ ಸರ್, ಅದಕ್ಕೆ ಒಂದು ಬೇಸಿಕ್, ಈಗ ನಾವು ಹೊಸ ದಿನಚರಿ ರಿಲೀಸ್ ಮಾಡುವಾಗ ನಾನು ಯೋಚನೆ ಮಾಡ್ತಾ ಇದ್ದೆ, ರಿಲೀಸ್ ಮಾಡೋಣವಾ ಬೇಡ, ಯಾಕಂದರೆ ಒಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚಾಗುತ್ತೆ ಸರ್. ಚಿಕ್ಕ ರಿಲೀಸ್ ಅಂದರೂ ಒಂದು ಹದಿನೈದು ಇಪ್ಪತ್ತು ಲಕ್ಷ ಖರ್ಚಾಗುತ್ತೆ, ಮಾಡೋಣ ಬೇಡ ಅಂತ. ಬಟ್ ಮಾಡಲೇಬೇಕಾಯ್ತು, ಯಾಕಂದರೆ ರಿಲೀಸ್ ಮಾಡದೆ ಯಾವುದೂ ಫಿಲ್ಮ್ ಪರ್ಚೇಸ್ ಮಾಡ್ತಿಲ್ಲ ಈಗ. ಯಾಕಂತಂದರೆ ಓ ಟಿ ಟಿ ಅವರು ನೋಡ್ತಿದ್ದಾರೆ, ಒಂದು ಏನು ಬರ್ತಾ ಇದೆ ಫೀಡ್ಬ್ಯಾಕು, ಓಕೆ ಒಂದು ನೂರು ಜನ ನೋಡಿದಾರ, ಅಟ್ಲೀಸ್ಟ್ ಒಂದು five hundred book my show ratings ಇದೆಯಾ, ಅದನ್ನು ಕೊಟ್ಟು ಮಾಡಿಸೋದು ಬೇರೆ, ಬಟ್ ಅವ್ರಿಗೆ ಅದು ಗೊತ್ತಾಗುತ್ತೆ. ಅದಕ್ಕೂ ಎನಾಲಿಟಿಕ್ಸ್ ಇದೆ ಈಗ, ನಿಮಗೆ ಓ ಟಿ ಟಿ ಅವ್ರಿಗೆ ಗೊತ್ತಾಗುತ್ತೆ ಕೊಟ್ಟು ಮಾಡಿರೋದು ಯಾವುದು, ಜೆನ್ಯೂನ್ ಆಗಿ ಬಂದಿರೋ ಫೀಡ್ಬ್ಯಾಕ್ ಯಾವುದು ಅಂತ. ಓಕೆ, ಮತ್ತು ಇಡೀ ಮೀಡಿಯಾನ ನಿಮಗೆ ಬೈ ಮಾಡೋಕ್ಕಾಗಲ್ಲ. ಸೊ ಅವರು ಅದನ್ನೆಲ್ಲ ರೇಟ್ ರೇಟಿಂಗ್ಸ್ ಎಲ್ಲ ತೊಗೊಳ್ತಾರೆ. ಸೊ ಆ ಈ ರಿಲೀಸ್ ಮಾಡಿರೋದೇ ನಾವು ಥಿಯೇಟ್ರಲ್ಲಿ ನಿಲ್ಲಿಲ್ಲ ಅಂದರೂ ನಮ್ಗೆ ಹೆಲ್ಪ್ ಆಗಿದ್ದು ಸೇಲ್ ಮಾಡಲಿಕ್ಕೆ ರಿಲೀಸ್ ಮಾಡಿ ಮಾಡಿದ್ದು.
ರಿಲೀಸ್ ಮಾಡಿ ಅದ್ರ ಬಗ್ಗೆ ಅದ್ರ ಬಗ್ಗೆ opinion.
ಅದ್ರ ಬಗ್ಗೆ ಬಂದಂಥ ಒಂದು basic talk, I am not telling very big talk ಅಂತ, ಒಂದು ಬೇಸಿಕ್ ಒಪಿನಿಯನ್ನೇ ಹೆಲ್ಪ್ ಮಾಡಿದ್ದು. So sir, we have to go through this exam.
ಅದನ್ನು ನಾವು ಈಗ ಸಿನಿಮಾ ಮಾಡಿದ್ದೀವಿ ಅಂತಂದರೆ ಒಂದು ಲೆವೆಲಲ್ಲಿ ರಿಲೀಸ್ ಮಾಡಲೇಬೇಕು. ಆ ರಿಲೀಸ್ ಮಾಡಿ ಅದಕ್ಕೆ ನಾವು ಆಡಿಯನ್ಸ್ ಏನು ಹೇಳ್ತಾರೆ ಅದಕ್ಕೆ ವೇಟ್ ಮಾಡಲೇಬೇಕು. ಇದಾದಮೇಲೆ ನಿಮಗೆ ಒ ಟಿ ಟಿಯಲ್ಲಿ ಸ್ಕ್ರೀನಿಂಗ್ ಅದು ರೈಟ್ ಕಾಂಟ್ಯಾಕ್ಟ್ ಥ್ರೂ ಹೋಗ್ಬೇಕು sir.
Correct.
Most of the time ಅದು ಒಂದು point I want to make. ನೀವು ಕೇಳಿದ್ದೀರ ಅಂತ. ತುಂಬ ಜನ ಈ ಮೀಡಿಯೇಟರ್ಸ್ ಥ್ರೂ ಎಲ್ಲ ಹೋಗಿ ಒಂದು ಮಲ್ಟಿಪಲ್ ಸೋರ್ಸಿಂದ ಅಲ್ಲಿ ಫಿಲ್ಮ್ ಹೋಗಿಬಿಟ್ಟಿರುತ್ತೆ. ಅವ್ರು ಆ ಫಿಲ್ಮೇ ನೋಡಲ್ಲ ಸಮ್ಟೈಮ್ಸ್. ಯಾಕಂತಂದರೆ ಮಲ್ಟಿಪಲ್ ಸೋರ್ಸಿಂದ ಬಂದುಬಿಟ್ಟಿರುತ್ತೆ. ನಾಳೆ ಅವ್ರು ಆ ಫಿಲ್ಮ್ ತೊಗೊಂಡ್ರೆ ಇನ್ನೊಂದು ಪ್ರಾಬ್ಲಮ್ ಆಗುತ್ತೆ. ಇವನು ನಾನು ಕಳಿಸಿದ್ದೀನಿ ಅಂತ ಬರ್ತಾನೆ, ಇವನು ನಾನು ಕಳಿಸಿದ್ದೀನಿ ಅಂತ ಬರ್ತಾನೆ. ಸೊ that ಯಾರೋ ಹೋಗಿ ಕೇಸ್ ಹಾಕ್ಬಿಡ್ತಾರೆ. So the O T T will end up in court. So film makers or producers also have to be very careful, ನಾವು ಯಾರ ಕಡೆ ಫಿಲ್ಮ್ ಕೊಡ್ತಿದ್ದೀವಿ.
ಹ್ಞೂ ಹ್ಞೂ ಬಟ್ ಸಮಸ್ಯೆ ಏನಾಗುತ್ತೆ ಅಲ್ಲಿ? ನನ್ನ ಕಡೆಯಿಂದ ಬಂದಿದೆ, ನನ್ನ ಕಡೆಯಿಂದ ಬಂದಿದೆ ಅಂದರೆ ಏನು ಸಮಸ್ಯೆ ಏನಾಗುತ್ತೆ? ಲೀಗಲ್ ಸಮಸ್ಯೆ ಏನಾಗುತ್ತೆ?
ಲೀಗಲ್ ಅಂದರೆ ಈಗ ಸರ್, ನೀವೀಗ ಒಂದು ಫಿಲ್ಮ್ ಬಂದಿದೆ, ನಿಮ್ಮ ಕಡೆನೂ ಬಂದಿದೆ, ನನ್ನ ಕಡೆನೂ ಬಂದಿದೆ. ನಾನೀಗ ಒ ಟಿ ಟಿ ಕಳಿಸ್ಬಿಟ್ಟಿದ್ದೀನಿ. ಒ ಟಿ ಟಿಯಲ್ಲಿ ಎಕ್ಸ್ ವೈ ಜೆಡ್ ಅನ್ನೋ ಡಿಸಿಷನ್ ಮೇಕರ್ ಇದ್ದಾರೆ. ನೀವು ಫಿಲ್ಮ್ ಲಿಂಕ್ ಕಳಿಸಿದ್ದೀರಾ, ನಾನು ಫಿಲ್ಮ್ ಲಿಂಕ್ ಕಳಿಸಿದ್ದೀನಿ. ಈಗ ನಾಳೆ ಅವ್ನು ಡಿಸೈಡ್ ಮಾಡಿದ ಎಕ್ಸ್ ವೈ ಜೆಡ್, ಓಕೆ ನಾನು ತೊಗೊಳ್ತೀನಿ ಈ ಫಿಲ್ಮು, ಓಕೆ ಈ ಎ ಫಿಲ್ಮ್ ನನಗೆ ಲೈಕ್ ಆಗಿದೆ ಅಥವಾ ಈ ಹೊಸ ದಿನಚರಿ ನನಗೆ ಲೈಕ್ ಆಗಿದೆ.
ಹ್ಞೂ ಕರೆಕ್ಟ್.
ಈಗ ಅವ್ನು ಯಾರ ಕಡೆ ತಗೋಬೇಕು ಸರ್, ಯಾರ ಥ್ರೂ ಡೀಲ್ ಮಾಡಬೇಕು ಅವ್ನು?
ಹ್ಞೂ ಹಾಂ ಹಾಂ ಹಾಂ
ಇವ್ರ ಥ್ರೂ ಡೀಲ್ ಮಾಡಿದೆ, ಇವ್ರು ಅಂತಾನೆ ಇಲ್ಲ ನಾನು ಕಳಿಸಿದ್ದೆ ನಿಮಗೆ, ಮೇಲ್ ರೆಕಾರ್ಡ್ಸ್ ಎಲ್ಲ ಇರುತ್ತೆ. ಸೊ ಈ ಒಂದು ಏನೋ ಪ್ಲ್ಯಾಟ್ಫಾರ್ಮ್ ಥ್ರೂ ನಾನು ಏನು ಹೇಳೋಕ್ಕೆ ಟ್ರೈ ಮಾಡ್ತಿದ್ದೀನಿ ಅಂತಂದರೆ, find the right guy to send your film to O T T. ಅಲ್ಲೂ mistake ಆಗ್ತಾ ಇದೆ sir ಒಂದಷ್ಟು.
And who is that and who is that right guy?
Right guy we need to find sir. ಈಗ ನಾವು ಮುಂಬೈಯಲ್ಲಿ ನಾನು ಹುಡುಕಿದೆ, ನಮ್ಮ ಕೋ ಪ್ರೊಡ್ಯೂಸರ್ ಯಾರನ್ನೋ ಹೇಳಿದರು, ನಾನು ಹೋಗಿ ಮೀಟ್ ಆದೆ ಅವ್ರನ್ನ, ಅವ್ರು ಮೊದಲು ಏನು ಮಾಡಿದ್ದಾರೆ ತಿಳ್ಕೊಂಡು ನಾವು ಕೊಟ್ವಿ. ಸೊ ಅದಾದಮೇಲೆ ಕೆಲವು ಫಿಲ್ಮ್ ಮೇಕರ್ಸ್ ನನ್ನ ಹತ್ರ ಬಂದರು, ನಾನು ಕನೆಕ್ಟು ಮಾಡಿದೆ ಅವ್ರಿಗೆ. ಬಟ್ ಪ್ರಾಬ್ಲಮ್ ಇದೇ ಆಯಿತು ಸರ್, ಆಲ್ರೆಡಿ ಆ ಫಿಲ್ಮ್ಗಳು ನಮ್ಗೆ ಈಗ ಬಂದಿದ್ದ ಫಿಲ್ಮ್ಗಳು ಆಲ್ರೆಡಿ ಎಲ್ಲ ಕಡೆ ಹೋಗಿ ಬಂದಿತ್ತು. ಅವ್ರು ನನಗೆ ಅದನ್ನೇ ಹೇಳಿದರು, ಇಲ್ಲ ಗಂಗಾದ್ರಿ ಈ ಫಿಲ್ಮ್ಗಳು ಆಲ್ರೆಡಿ ಹೋಗಿ ಬಂದಿದೆ ಅಲ್ಲಿ ಅಂತ, ಅಲ್ಲಿ ಹೋಗಿ ರಿಜೆಕ್ಟ್ ಆಗಿ ಬಂದಿದೆ, ನೀವು ಮತ್ತೆ ನನಗೆ ಕಳಿಸ್ತಿದ್ದೀರಾ ಅಂತ.
Okay. ಹ್ಞೂ ಹ್ಞೂ ಹ್ಞೂ
ಸೊ ಈಗ ನಾವು ಅದು ಅದನ್ನು ಮಾಡಲಿಲ್ಲ ಸರ್. ನಾನು ಏನಾದಲ್ಲೂ ಆ ಮಿಸ್ಟೇಕ್ ಮಾಡಲಿಲ್ಲ, ಹೊಸ ದಿನಚರಿಯಲ್ಲೂ ಆ ಮಿಸ್ಟೇಕ್ ಮಾಡಲಿಲ್ಲ. ಈ ಕೇಳಿ ಕೇಳಿದವ್ರಿಗೆ ಸಿನಿಮಾನ ಕೊಡಬಾರ್ದು. ಪಾಪ ಇಷ್ಟು ಡೆಸ್ಪ್ರೇಟ್ ಆಗಿಬಿಡ್ತಾರೆ producers, at the end directors ಎಲ್ಲ ಅಂತಂದರೆ ಎಲ್ಲಿಂದನೂ ಆಗಲಿ. ನಾನು ಅದೇ ಹೇಳಿದೆ, ಪ್ರೊಡ್ಯೂಸರ್ಸಿಗೆ ವರ್ಸ್ಟ್ ಹೆಂಗೆ ಬರ್ತಾರೆ ಅಂತಂತಂದರೆ ನನ್ನ ಫಿಲ್ಮು ಅಮೆಜಾನ್ನಲ್ಲಿ ಬಂದರೆ ಸಾಕು ಅನ್ನೋ ಒಂದು ಕಂಡೀಷನ್ಗೂ ಬರ್ತಾರೆ.
ಕರೆಕ್ಟ್.
ಈ ಡೆಸ್ಪ್ರೇಷನ್ನ ಮಿಸ್ಯೂಸ್ ಮಾಡ್ಕೊಳ್ಳೋರು ತುಂಬ ಜನ ಇದ್ದಾರೆ ಮಾರ್ಕೆಟಲ್ಲಿ.